ಓಂ ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ ಅಧಃ ಪೂರ್ಣಂ ಜಗತ್ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಸ್ವಸ್ತ್ಯಸ್ತು ಸತಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ನಮ್ಮ ಅಧ್ಯಾಯದ ಸಾರಗ್ರಹಣದ ಚಿಂತನೆಯ ಸರಣಿಯಲ್ಲಿ ನಾವು ಈ ಹಿಂದೆ 14 ಅಧ್ಯಾಯಗಳ ಯಥಾಶಕ್ತಿ ಚಿಂತನೆಯನ್ನು ನಡೆಸಿದ್ದೇವೆ. ಅದು ಎಷ್ಟು ಬಾರಿ ಎಷ್ಟು ಅನುಭವಗಳ ಹಿನ್ನೆಲೆಯಲ್ಲಿ ನಾವು ಅದನ್ನು ಚಿಂತಿಸ್ತೇವೋ ಅಷ್ಟು ಅದು ಹೊಸತನವನ್ನು ಹೊತ್ತು ನಿಂತಹ ಅಪರೂಪದ ಅರ್ಥಗಳನ್ನು ಗರಿಗೆದರಿ ತನ್ನೊಳಗೆ ಹೊರತೆಗೆದು ಕೊಡಬಲ್ಲಂತಹ ತಾಕತ್ತು, ಶಕ್ತಿ ಅದು ಈ ಗೀತೆಯ ಮಾತುಗಳಿಗೆ ಇರುವಂಥದ್ದಾದ್ರಿಂದ ಇವತ್ತು ನಾವು ಈಗ ನೋಡಬೇಕಾದದ್ದು 15ನೇ ಅಧ್ಯಾಯ. ಈ ಅಧ್ಯಾಯಕ್ಕೊಂದು ವಿಶೇಷ ಗುಣ ಇದೆ. ಎಲ್ಲ ಅಧ್ಯಾಯಗಳು ಒಂದೊಂದು ರೀತಿಯಲ್ಲಿ ವಿಶೇಷವಾದ ಗುಣವನ್ನು ಹೊತ್ತಿದ್ರೆ, ಇದು ಎಲ್ಲ ಅಧ್ಯಾಯಗಳ ಸಾರವನ್ನು ಸಮಸ್ತ ಶಾಸ್ತ್ರಗಳ ಸಾರವಾಗಿ ಭಾರತವನ್ನು ಗುರುತಿಸಿದರೆ, ಭಾರತದಲ್ಲಿ ಗೀತೆಯನ್ನು ಹೇಳಿದರೆ, ಗೀತೆಯಲ್ಲಿ ಮತ್ತೆ 15ನೇ ಅಧ್ಯಾಯ ಅತ್ಯಂತ ಸಾರಭೂತವಾದದ್ದು ಅನ್ನುವ ಮಾತು ಬಂದಿದೆ. ಅದರ ಯಾಕೆ ಅಂತ ನಾವು ಅದರೊಳಗೆ ಪ್ರವೇಶ ಮಾಡಿದರೆ ಗೊತ್ತಾಗುತ್ತೆ. ಅಂದರೆ ಯಾವ ಅಂಶವನ್ನು ನಾವು ಮಿಸ್ ಮಾಡಬಾರ್ದು ಅದೆಲ್ಲವನ್ನು ಒಟ್ಟಿಗೆ ತಂದು ಕೊಡುತ್ತೆ. ಈ ಹಿಂದಿನ ಅಧ್ಯಾಯಗಳಲ್ಲಿ ಏನೆಲ್ಲ ಒಬ್ಬ ಸಾಧಕ ಗುಣಗಳನ್ನು ಅಳವಡಿಸಿಕೊಳ್ಬೇಕು ಅನ್ನೋದನ್ನು ಹೇಳಿದ್ರು ಅದು ಇಲ್ಲಿದೆ. ಪ್ರಪಂಚ ಅಂದರೆ ಏನು, ಕ್ಷೇತ್ರ ಕ್ಷೇತ್ರಜ್ಞರ ನಡುವೆ ಇರುವ ಸಂವಾದ ಹೇಗೆ ಅದು ಆ ಎರಡು ಅಪರೂಪದ ಸಂಗತಿಗಳ ನಡುವೆ ಸಂಬಂಧ ಇದೆ ಮತ್ತು ಅದನ್ನು ತಿಳ್ಕೊಳ್ಬೇಕಾದ ಅಗತ್ಯ ಮತ್ತು ಅದರಿಂದ ಆಗುವ ಲಾಭ ಇತ್ಯಾದಿಗಳ ಬಗ್ಗೆ 13ನೇ ಅಧ್ಯಾಯ ಹೇಳಿತ್ತು. ಭಗವಂತನ ವಿಭೂತಿಯ ರೂಪವನ್ನು 10 ಪರಿಚಯಿಸಿದ್ರೆ ವಿಶ್ವರೂಪವನ್ನು ತೋರಿಸಿದ್ದು 11. ಹೀಗೆ ಮೊದಲ ಅಷ್ಟು ಅಧ್ಯಾಯಗಳ ಸಂಗ್ರಹವನ್ನು ಈ ಅಧ್ಯಾಯ ಮಾಡುವುದಷ್ಟೇ ಅಲ್ಲದೆ ಮುಂದೆ ಹೇಳುವ ಕೆಲವು ದೈವಿ ಸಂಪತ್ತು, ಆಸುರ ಸಂಪತ್ತು ಮತ್ತು ಗುಣಗಳ ವಿಭಾಗದಿಂದ ಉಂಟಾಗುವಂತಹ ವೈವಿಧ್ಯಗಳೇನಿದೆ, ಅದರ ಪರ್ಮಿಟೇಷನ್ ಕಾಂಬಿನೇಷನ್ನಿಂದ ಆಗುವಂತಹ ವ್ಯತ್ಯಾಸ ಏನಿದೆ, ಇದನ್ನು ಹೇಳಿ ಎಕ್ಸ್ಕ್ಲೂಸಿವ್ ಆಗಿ ಬೇರೆ ಎಲ್ಲೂ ಹೇಳದ ಇನ್ನೂ ಶಾಸ್ತ್ರದ ಅಪರೂಪದ ಸಂಗತಿ ಅಂತ ಕೊನೆಯ 15, 16, 17, 18 ಈ ಶ್ಲೋಕಗಳಲ್ಲಿ ಎಲ್ಲ ಮತಾಚಾರ್ಯರು, ಎಲ್ಲ ಶಾಸ್ತ್ರದ ದಾರ್ಶನಿಕರ ಪಟ್ಟಿಯಲ್ಲೂ ಕೂಡ ಈ ಮಾತುಗಳಿಗೆ ಅತ್ಯಂತ ಬೆಲೆ ಅನ್ನುವ ಹಾಗೆ 15ನೇ ಅಧ್ಯಾಯದ ಕೊನೆಯ ಮಾತುಗಳು ನಮಗೆ ಅತ್ಯಂತ ಮನನೀಯವಾದದ್ದು, ಅತ್ಯಂತ ರಮಣೀಯವಾದ ಪ್ರಮೇಯ ಸಮೂಹವನ್ನು ತನ್ನೊಡಲಲ್ಲಿ ಇಟ್ಟುಕೊಂಡದ್ದು ಅನ್ನುವ ಈ ದೃಷ್ಟಿಯಿಂದ 15ನೇ ಅಧ್ಯಾಯ ಇವತ್ತಿಗೂ ಸಾಮಾನ್ಯ ಆಹಾರವನ್ನು ಸ್ವೀಕರಿಸುವ ಸಮಯದಲ್ಲಿ ಹೇಳ್ಕೊಳ್ಬೇಕು ಅನ್ನುವ ಒಂದು ನಿಯಮ ಇದೆ. ಹೇಳ್ಕೊಳ್ತಾರೆ ಕೂಡ. ನಾವು ಆ ಹೊತ್ತಿಗೆ ಈ 15ನೇ ಅಧ್ಯಾಯವನ್ನು ನಿತ್ಯ ಪಾರಾಯಣ ಮಾಡಿದರೆ ನಾವು ಉಣ್ಣುವಾಗ ಒಳ್ಳೆಯ ತತ್ವವೊಂದು ಅನ್ನದೊಂದಿಗೆ ಬೆರೆತು ಮನಸ್ಸಾಗಿ ಯಾವುದೇ ಕನ್ಫ್ಯೂಷನ್ಸ್ ಇಲ್ಲದೆ ಅಧ್ಯಯನದ ಹಿನ್ನೆಲೆಯಲ್ಲಿ ಬೇಕಾದ ಆತ್ಮವಿಶ್ವಾಸ ಮತ್ತು ಅಧ್ಯಯನದ ದಾರಿಯನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕಾದಾಗ ಇರಬೇಕಾದ ಸರಿಯಾದ ದಾರಿ, ಇದೆಲ್ಲವನ್ನು ತೋರಿಸಿಕೊಡುವುದಕ್ಕೆ ಸಹಕಾರ ಕೊಡುವಂತಹ ಅಧ್ಯಾಯ ಈ 15ರದ್ದು. ಇದು ಪರಿಚಯಿಸುವಾಗ ಜಗದ್ವೃಕ್ಷ ಅನ್ನೋದನ್ನು ಪರಿಚಯಿಸುತ್ತೆ. ಜಗತ್ತು ಅನ್ನುವ ಈ ವೃಕ್ಷದ ಪರಿಚಯವನ್ನು ಕೊಡುವಾಗ ಇದರ ಬೇರು, ಇದರ ಕಾಂಡ, ಇದರ ಎಲೆ, ಇದರ ಹೂವು, ಇದರ ಹಣ್ಣು ಎಲ್ಲವನ್ನು ಬಿಡಿಸಿ ಹೇಳಿ ಊರ್ಧ್ವನೆನಿಸಿದಂತಹ ಪರಮಾತ್ಮ ಇದರ ಮೂಲವೆನಿಸಿದರೆ ಅದರ ಶಾಖೋಪಶಾಖೆಗಳಾಗಿ ಈ ಲೋಕಗಳು, ಸತ್ವರಜಸ್ತಮಸ್ಸು ಗುಣಗಳಿಂದ ಉಂಟಾದಂತಹ ಜೀವಜಾತಗಳು, ಆ ಪಂಚಭೂತಗಳಿಂದ ಕೇವಲ ಜೀವಜಾತಗಳು ಮಾತ್ರ ಅಲ್ಲ, ಜಡ ಪ್ರಪಂಚವೂ ಕೂಡ ನಿರ್ಮಾಣಗೊಂಡಿದೆ. ಅದು ಚೇತನ ಸಮೂಹಕ್ಕೆ ಹೇಗೆ ಸಹಕಾರಿ, ಆ ಬೆರಕೆ ಅಂತನ್ನುವಂಥದ್ದು, ಒಟ್ಟಾಗುವಿಕೆ ಅಂತನ್ನುವಂಥದ್ದು ಯಾವ ಯಾವ ರೀತಿಯ ವೈಚಿತ್ರ್ಯಗಳನ್ನು ಹುಟ್ಟು ಹಾಕುತ್ತೆ ಅನ್ನುವ ಈ ಎಲ್ಲ ಸಂಗತಿಗಳನ್ನು ನಿರೂಪಣೆ ಮಾಡಿ ಮುಂದೆ ಈ ಮರಕ್ಕೇನು ಹೆಸರು? ಅಶ್ವತ್ಥ ಅಂತ ಕರೀತಾರೆ. ತುಂಬ ಸ್ವಾರಸ್ಯವಾದ ಹೆಸರು. ಇವತ್ತಿನಂತೆ ನಾಳೆ ಇರುವುದಿಲ್ಲ ಅನ್ನುವುದೇ ಆ ಶಬ್ದದ ಅರ್ಥ. ನ ಶ್ವಃ ತಿಷ್ಠತಿ, ಇವತ್ತಿನ ಹಾಗೆ ನಾಳೆ ನಿಲ್ಲುವುದಿಲ್ಲ. ಅಶ್ವದಂತೆ ತಿಷ್ಠತಿ, ಯಾವಾಗಲೂ ಚಂಚಲವಾಗಿರುತ್ತೆ. ಅಥವಾ ಅಶ್ವತ್ಥವೇ ಚಂಚಲ ಸ್ಥಿತಿ, ಅಥವಾ ಬಹಳ ಬೇಗನೆ ಅರ್ಥ ಮಾಡಿಕೊಳ್ಳಬಹುದಾದ ಬುದ್ಧಿಶಕ್ತಿಯಲ್ಲಿ ನೆಲೆಗೊಳ್ಳುವ ಶಕ್ತಿಯಾಗಿ ಭಗವಂತ ಆಶುವಾತೀತಿ ಅಶ್ವಃ, ಅತ್ಯಂತ ವೇಗವಾಗಿ ತಿಳಿಯುವ ಸಾಮರ್ಥ್ಯವನ್ನು ಹುಟ್ಟು ಹಾಕುವಂತಹ ಬೇಗನೆ ಎಲ್ಲ ವಿಷಯಗಳನ್ನು ಸಾರ ಸಂಗ್ರಹ ಮಾಡಿ ಈ ಸಾಲುಗಳಲ್ಲಿ ನಾವು ನಿಂತರೆ ನಮಗೆ ಶಾಸ್ತ್ರದ ಎಲ್ಲ ಮುಖಗಳಲ್ಲೂ ಕೂಡ ಪ್ರವೇಶಿಸಲಿಕ್ಕೆ ಬೇಕಾದ ಪೀಠಿಕೆ ಇಲ್ಲಿಂದ ಸಿಗುತ್ತೆ. ಅದು ತುದಿಯೂ ಹೌದು, ಒಂದು ರೀತಿಯಲ್ಲಿ ಕೊನೆಯೂ ಹೌದು. ನಮಗೆ ಆರಂಭದ ಕಲಿಕೆಗೆ ಬೇಕಾದ ಬಿಂದುಗಳನ್ನು ಮುಂದಿಟ್ಟು ಕೊನೆಗೆ ತಾನೇ ಆ ಎಲ್ಲ ವಿಚಾರಗಳ ವಿಸ್ತಾರ ಸ್ವರೂಪವಾಗಿ ಸಿಂಧುವಾಗಿಯೂ ನಮ್ಮ ಕಣ್ಣ ಮುಂದಿದೆ ಅನ್ನುವ ಕಾರಣಕ್ಕಾಗಿ 15ನೇ ಅಧ್ಯಾಯ ಅತ್ಯಂತ ಮುಖ್ಯ ಅಂತ ಅನಿಸುತ್ತೆ. ಇದನ್ನು ಹೇಳಿ ಪರಮಾತ್ಮನನ್ನ ಅಂದ್ರೆ ಈ ಪ್ರಪಂಚವನ್ನ ತಿಳಿಯುವ ಪ್ರಯತ್ನ ಮಾಡದೆ ನಾವು ಪರಮಾತ್ಮನನ್ನು ತಿಳಿಯುವುದರಲ್ಲಿ ಏನೂ ಅರ್ಥ ಇಲ್ಲ. ಅದಕ್ಕೆ ಮೊದಲು ಪ್ರಪಂಚವನ್ನು ಪರಿಚಯಿಸಿದ್ರು. ಯಾಕೆಂದ್ರೆ ಜನ್ಮಾದ್ಯಸ್ಯ ಯತಃ, ಈ ಜಗತ್ತಿನಲ್ಲಿರುವ ಈ ನೂರಾರು ಥರದ ಸಾವಿರಾರು ಥರದ ಜೀವಜಾತಗಳ ವೈವಿಧ್ಯ ವೈಶಿಷ್ಟ್ಯಗಳೇನಿದೆ, ಇದರ ಹಿಂದೆ ಯಾವುದೋ ಒಂದು ಅದ್ಭುತವಾದ ಕೈವಾಡ ಇದೆ, ಅದು ಯಾರು ಅಂತ ಹುಡುಕಾಟ ನಡೆಸಲಿಕ್ಕೋಸ್ಕರನೇ ಇಷ್ಟು ಅದ್ಭುತವಾದ ಪ್ರಪಂಚದ ಪರಿಚಯವನ್ನು ನಾವು ಮಾಡಿಕೊಳ್ಬೇಕು ಅನ್ನೋದನ್ನು ಹೇಳಿದರು. ಆದರೆ ಇಲ್ಲಿಗೆ ನಿಲ್ಲಬಾರದು. ಪ್ರಪಂಚವನ್ನು ತಿಳಿದು ಅಥವಾ ಅದರ ಸ್ವಲ್ಪ ಸ್ವಲ್ಪ ವಿಷಯ ಅರ್ಥ ಆಯಿತು ಅಂದ ಮಾತ್ರಕ್ಕೆ ಅಲ್ಲಿಗೆ ನಿಂತರೆ ಅದರ ಹಿಂದಿನ ಕಾರಣಶಕ್ತಿಯ ಕಡೆಗೆ ನಾವು ಹೋಗಲಿಲ್ಲ ಅಂತಾಗಿ ಕಳ್ಕೊಳ್ತೇವೆ, ದೊಡ್ಡ ಸ್ವತ್ತನ್ನು ಕಳ್ಕೊಳ್ತೇವೆ. ಅಂದರೆ ಮಾಡೋ ತನಕ ಕಾದವನು ಆರೋ ತನಕ ಕಾಯಲಿಲ್ಲ ಅಂತ ಆಗಬಾರ್ದು. ನಾವು ಪ್ರಪಂಚವನ್ನು ತಿಳ್ಕೊಳ್ಳೋದು ಅಂದರೆ ಒಂದು ದೊಡ್ಡ ಸಾಧನೆಯೇ ಅದು. ತಿಳ್ಕೊಳ್ಳಿಕ್ಕೆ ಪೂರ ಆಗತ್ತೆ ಅಂತಲ್ಲ, ಆದರೆ ಒಂದು ಹಂತದಲ್ಲಿ ಅದಕ್ಕೊಂದು ಪರಿಶ್ರಮ ಬೇಕು. ಆ ಪರಿಶ್ರಮ ಸಾರ್ಥಕ ಆಗುವುದು ಯಾವಾಗ ಅಂದರೆ, ಇಷ್ಟೆಲ್ಲ ಜಗತ್ತಿನ ಅದ್ಭುತ ನಮ್ಮ ಕಣ್ಣ ಮುಂದಿದೆಯಲ್ವಾ, ಇದರ ಹಿಂದಿರುವ ಕಣ್ಗಾವಲು ಯಾವುದು ಅನ್ನುವ ಹುಡುಕಾಟಕ್ಕಾಗಿ ತತಃ ಪದಂ ತತ್ ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ. ಆ ಶಕ್ತಿ ಅಂತನ್ನುವಂಥದ್ದು ತನ್ನೆಡೆಗೆ ಎಲ್ಲ ಜೀವಗಳನ್ನು, ಸಾಧಕ ಜೀವಗಳನ್ನು ಸೆಳೆಯುತ್ತೆ. ಒಂದು ಸರ್ತಿ ಅಲ್ಲಿಗೆ ಹೋಗಿ ನೆಲೆಸಿದ್ರೆ ಮತ್ತೆ ಈ ಸಂಸಾರದ ಚಕ್ರದ ಒದ್ದಾಟ ಜಂಜಾಟ ಇರುವುದಿಲ್ಲ ಅಂತ ಹೀಗೆ ಹೇಳಿ, ಆದರೆ ಅದು ಸುಲಭ ಅಲ್ಲ, ಹುಡುಕುವುದಕ್ಕೆ ಪ್ರಯತ್ನ ಅನ್ನೋದು ನಿರಂತರ ಬೇಕು. ನಾನು ಇಷ್ಟು ದಿವಸ ಹುಡುಕಿದ್ರೆ ಸಿಗುತ್ತಾ ಅಂತ ಕೇಳಿದರೆ ಅದು ದಿನದ ಲೆಕ್ಕದಲ್ಲಿ ಅಥವಾ ಕಾಲದ ವ್ಯಯ ಮಾಡಿದ್ದಕ್ಕೆ ಇಷ್ಟು ಫಲ ಕೊಡ್ತೇವೆ ಅಂತನ್ನುವ ಯಾರೋ ಒಬ್ಬನ ಮಾತಿಗೆ ಅನುಗುಣವಾಗಿ ಇದ್ಯಾವುದು ಸಿದ್ಧಿಸುವುದಿಲ್ಲ. ಯಮೈವೇಶ ವೃಣತೆ ತೇನ ಲಭ್ಯ. ಭಗವಂತನಿಗೆ ಈತನ ಸಾಧನೆ ಪೂರ್ಣವಾಗಿದೆ, ಕರ್ಮ ಮುಗಿದಿದೆ, ಉತ್ತಮವಾದ ಗತಿಯನ್ನು ಏರುವುದಕ್ಕೆ ಯೋಗ್ಯವಾಗಿದೆ, ಕಾಲವೂ ಕೂಡಿ ಬಂದಿದೆ ಅಂತಂದಾಗ ಅವನೇ ಅದನ್ನು ಆಯ್ಕೆ ಮಾಡ್ಕೊಳ್ತಾನೆ. ಇವನನ್ನು ಉದ್ಧರಿಸಬೇಕು, ಏನಂ ಉದ್ಧರಿಷ್ಯಾಮಿ ಅಂತ ಅವನ ಮನಸ್ಸಿಗೆ ಬರಬೇಕು. ಆ ಮನಸ್ಸಿಗೆ ಬರಲಿಕ್ಕೆ ಅದು ಒಂದು ದಿವಸದ ಪ್ರಾಕ್ಟೀಸಿನಿಂದ ಬರುವಂಥದ್ದಲ್ಲ. ಜೀವನದುದ್ದಕ್ಕೂ ಧಾರ್ಮಿಕವಾದ ಬದುಕನ್ನು ನಡೆಸಿದ್ರೆ, ಧಾರ್ಮಿಕವಾದ ಚಟುವಟಿಕೆಗಳನ್ನು ಕಾಲ ಕಳೆದಿದ್ರೆ ಅದು ಅಲ್ಲಿ ಫಲಿಸತ್ತೆ. ಇಲ್ಲಿ ಬೇಡವಾದದ್ದನ್ನೆಲ್ಲ ಮಾಡಿ ಕೊನೆಯ 4 ದಿನಗಳಲ್ಲಿ ನಾನು ಒಳಿತ್ ಅಂದ್ರೆ ಆಗ ಪಶ್ಚಾತ್ತಾಪದಿಂದ ಹಾಗಾದ್ರೆ ಅದು ಸಾಕಾಗಬಹುದು. ಆದರೆ ಮೊದಲು ಅದನ್ನು ಮಾಡಬೇಕು ಅಂತ ಗೊತ್ತಿದ್ರೂ ಕೂಡ ಅದು ಕೊನೆಗೆ ಮಾಡಿದ್ರೆ ಸಾಕು ಅಂತ ತೊರೆದು ಕೊನೆಗೆ ನಾನೀಗ ಈ ವೇಷವನ್ನು ತೊಡುವ ಉದ್ದೇಶ ನನಗೆ ಬಿಡುಗಡೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ದೇವರ ಹತ್ರ ಮುಚ್ಚುಮರೆ ಮಾಡಿದರೆ ಅವನು ಮುಚ್ಚಿಯೇ ಹೋಗ್ತಾನೆ, ಅವನು ಮರೆ ಆಗ್ತಾನೆ, ನಮ್ಮ ಕೈಗೆ ಯಾವತ್ತೂ ಸಿಗುವುದೇ ಇಲ್ಲ. ಹಾಗಾಗಿ ಅದು ಸಿಗುವ ಸುಲಭದ ತತ್ವ ಅಲ್ಲ ಅನ್ನೋ ಗೊತ್ತ ಎಚ್ಚರ ಇದ್ದು ಅದಕ್ಕೆ ಶರಣಾಗಬೇಕು. ಕೇಳುವಾಗ ಬಹಳ ಆನಂದ ಆಗುವಂತೆ ಕೆಲವರು ಮಾತಾಡ್ತಾರೆ. ಏನು ಅಂದ್ರೆ, ನೀವು ಎರಡನೆಯದನ್ನ ಕಲ್ಪಿಸಿ ಅದಕ್ಕೆ ಶರಣಾದ್ರೆ ನಿನ್ನ ಐಡೆಂಟಿಟಿ ಹೊರಟು ಹೋಗ್ಬಿಡುತ್ತೆ ಅಂತ.
ಮಗುವಿಗೆ ತನ್ನ ತಾಯಿಯೇ ಸರ್ವರಕ್ಷಕಳು, ಅದಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅಂತ ರಸ್ತೆ ಮಧ್ಯದಲ್ಲಿಟ್ಟರೆ ಅದು ಯಾವತ್ತೂ ಕೂಡ ಸ್ವಾತಂತ್ರ್ಯವನ್ನು ಅನುಭವಿಸುವುದಿಲ್ಲ, ಅಳುತ್ತಾ ಇದು. ಮನುಷ್ಯನಿಗೆ ಡಿಪೆಂಡೆನ್ಸಿ ಅಂತನ್ನುವಂಥದ್ದು ಕೆಲವು ಅಂಶಗಳಲ್ಲಿ ಎಲ್ಲಿ ನಮ್ಮ ಪ್ರಯತ್ನ ಸೇರಿ ಕಾರ್ಯ ಆಗಬೇಕೋ ಅಲ್ಲಿ ನಾವು ಪ್ರಯತ್ನ ಮಾಡ್ತಾ ಇರಬೇಕು. ಆದರೆ ಈ ಪ್ರಯತ್ನ ಮಾಡುವಾಗಲೂ ನಮ್ಮಲ್ಲಿ ಎಷ್ಟೋ ಕಾರ್ಯಗಳು ನಾವು ಅಂದುಕೊಂಡಂತೆ ಆಗ್ತಾ ಇಲ್ಲ ಅಂದರೆ ಇದರ ಹಿಂದೆ ಇನ್ನೇನೋ ಒಂದು ಶಕ್ತಿ ಈ ವ್ಯವಸ್ಥಿತವಾದ ಕಾರ್ಯವನ್ನು ನಡೆಸ್ತಾ ಇದೆ ಅಂತ ಗೊತ್ತಿದ್ದದ್ದಾದ್ರಿಂದ ಅದಕ್ಕೆ ನಮ್ಮನ್ನು ನಾವು ಕೊಟ್ಟುಕೊಳ್ಬೇಕು. ನಮ್ಮದಲ್ಲ ಅಂತ ಗೊತ್ತಿದೆ, ನಾನು ತಿಳುವಳಿಕೆಯಲ್ಲೂ ಪೂರ್ಣ ಅಲ್ಲ, ಕ್ರಿಯೆಯಲ್ಲೂ ಪೂರ್ಣ ಅಲ್ಲ, ದೇಶದಿಂದಲೂ ಪೂರ್ಣ ಅಲ್ಲ, ಕಾಲದಿಂದಲೂ ಪೂರ್ಣ ಅಲ್ಲ ಅನ್ನೋದಿಷ್ಟು ಸ್ಪಷ್ಟವಾಗಿ ನಮಗೆ ಗೊತ್ತಿದ್ದ ಮೇಲೆ ಈ ಅನುಭವವೂ ಸುಳ್ಳು ಅಂತಂದ್ರೆ ಇದರ ಮೇಲೆ ಏನು ಮಾತಾಡ್ಲಿಕ್ಕಾಗುವುದಿಲ್ಲ ಅನ್ನುವ ಹಿನ್ನೆಲೆಯಲ್ಲಿ ಸತ್ಯವನ್ನು ತಿಳಿಯುವುದಕ್ಕಾಗಿ ಮೊದಲು ಶರಣಾಗತನಾಗು, ಆ ಸತ್ಯ ನಿನ್ನ ಕಣ್ಣ ಮುಂದೆ ತಾನೇ ತೆರೆದುಕೊಳ್ಳುತ್ತೆ ಅನ್ನೋದನ್ನ ಹೇಳಿದರು. ಅದಕ್ಕೆ ಬೇಕಾದ ಸಿದ್ಧತೆಯನ್ನ ಹೇಳ್ತಾ ದ್ವಂದ್ವಗಳಿಂದ ಮುಕ್ತವಾಗಿರಬೇಕು, ಆತ್ಮದ ಚಿಂತನೆಯಲ್ಲಿ ಸದಾ ರತನಾಗಿರಬೇಕು, ಬೇಡವಾದ ಕಾಮನೆಗಳಿಗೆ ಬೆನ್ನು ಹಾಕಬೇಕು. ಸುಖ ದುಃಖಗಳು ಎರಡೂ ಒದಗಿ ಬರ್ತಾ ಇರುತ್ತೆ, ಅದಕ್ಕೆ ಬಂದಂತೆ ಅದನ್ನು ಸ್ವೀಕರಿಸ್ತೇನೆ ಅಂತನ್ನುವ ಅಚ್ಚುತನ ಅನುಗ್ರಹ ಹೊಂದಿರಲಿ ಅನ್ನುವ ಎಚ್ಚರದೊಂದಿಗೆ ಅದನ್ನು ಮುಂದುವರಿಬೇಕು. ಅಮೂಢ, ಯಾವತ್ತೂ ಮೌಢ್ಯ ಮೋಹಕ್ಕೆ ಒಳಗಾಗದೆ ಆ ಅವ್ಯಯವಾದಂತಹ ಲೋಪವಿಲ್ಲದ, ಕೊರತೆ ಕಾಣದ, ದುಷ್ಟ ಯಾವುದೇ ಪ್ರವೃತ್ತಿಗೆ ತನ್ನನ್ನು ಒಡ್ಡಿಕೊಳ್ಳದ ಅನನ್ಯ ತತ್ವವೆನಿಸಿ ಎಲ್ಲರನ್ನು ರಕ್ಷಿಸುವ ಮಹಾಶಕ್ತಿಗೆ ತಾನು ತಲೆಬಾಗಿದ್ದೇನೆ ಅಂತ ಯಾವಾಗ ಅವನು ಅಂದುಕೊಳ್ತಾನೋ ಆಗ ಅವನಿಗೆ ಒಂದಿಷ್ಟು ಫಲ ಸಿಗುತ್ತೆ. ನನ್ನ ಲೋಕ ಎಂಥದ್ದು ಅಂತ ಅವನೇ ಹೇಳ್ತಾನೆ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಅಲ್ಲಿ ಸೂರ್ಯನಾಗಲಿ ಚಂದಿರನಾಗಲಿ ನಕ್ಷತ್ರಗ್ರಹ ತಾರೆಗಳಾಗಲಿ ಯಾವುದೂ ಕೂಡ ಬೆಳಗುವುದಿಲ್ಲ. ನನ್ನ ಬೆಳಕಿನಿಂದಲೇ ಈ ಎಲ್ಲ ಜಗತ್ತಿನ ಬೆಳಕು ಕೂಡ ಬೆಳಗುವುದಾದ್ರಿಂದಾಗಿ ನನಗೆ ಈ ಬೆಳಕಿನ ಅವಶ್ಯಕತೆ ಇಲ್ಲ. ನಾನು ದರ್ಶನ, ನಾನು ಕೇವಲ ಒಂದು ಬೆಳಕಲ್ಲ ಅನ್ನುವುದನ್ನ ಸೂಚಿಸುವ ಹಾಗೆ ಯದ್ಗತ್ವಾನ ನಿವರ್ತಂತೆ ತದ್ಧಾಮ ಪರಮಂ ಮಮ, ಅಲ್ಲಿಗೆ ಹೋದ ಮೇಲೆ ಮತ್ತೆ ಮರಳಿ ಬರುವಂತಹ ಯಾವುದೇ ಕಾರಣವಿಲ್ಲ, ಜಂಜಾಟದ ಒದ್ದಾಟದ ಪ್ರಸಂಗ ಇಲ್ಲ ಅನ್ನೋದನ್ನು ಹೇಳಿ, ಈ ಜೀವ ಅಂತನ್ನೋದು ನನ್ನದೇ ಪ್ರತಿಕೃತಿ, ಪ್ರತಿಬಿಂಬ. ಪ್ರತಿಬಿಂಬ ಮತ್ತು ಬಿಂಬ ಒಂದಲ್ಲ ತಾನೇ. ಪ್ರತಿಬಿಂಬ ಎಡಗೈ ಎತ್ತತ್ತೆ, ಬಿಂಬ ಆಗ ಬಲಗೈ ಎತ್ತಿರುತ್ತೆ. ಅದರಿಂದಾಗಿ ಅದರಲ್ಲಿ ಒಂದಿಷ್ಟು ಲೋಪ ಇದ್ದೇ ಇದೆ. ಅಂಶ ಅಂತ ಹೇಳಿದಾಗ ಭಿನ್ನಾಂಶ ಬೇರೆ ಇದೆ, ಸಾಂಶ ಬೇರೆ ಇದೆ. ಅದರದ್ದೇ ಒಂದು ಅಂಶವಾದಾಗಲೂ ಅಂಶ ಅನ್ನುವ ಶಬ್ದ ಇದೆ. ಅದಕ್ಕಿಂತ ಬೇರೆಯಾಗಿ ಅದಕ್ಕೆ ಸಮಾನವಾದಂತಹ ಅರ್ಥದಲ್ಲಿಯೂ ಅಂಶ ಅನ್ನುವ ಶಬ್ದವನ್ನು ಬಳಸುವುದು ನೋಡ್ತೇವೆ. ಇವರ ಮನೆ ಸ್ವರ್ಗದ್ದೇ ಒಂದು ತುಂಡು ಇದ್ದ ಹಾಗೆ, ಈ ಮನೆ ಅನ್ನೋದು ಸ್ವರ್ಗದ್ದೇ ಒಂದು ತುಂಡು ಅನ್ನೋದರ ಅರ್ಥ ಏನು? ಅದು ಸ್ವರ್ಗದಿಂದ ಒಂದು ತುಂಡಾಗಿ ಬಿದ್ದಿದೆ ಅಂತ ಅರ್ಥ ಅಲ್ಲ. ಸ್ವರ್ಗದಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಆ ಎಲ್ಲ ಫೆಸಿಲಿಟೀಸನ್ನ ಈ ಮನೆ ಕೊಡಬಲ್ಲುದು. ಇವನು ದೇವನೇ, ದೇವ ಅವರ ಹಾಗೆ ಇದ್ದಾನೆ ಅಂತ ಹೇಳುವುದನ್ನ ಅವರೇ ಆಗಿದ್ದಾನೆ ಅಂತ ಹೇಳ್ತಾರೆ. ಇವನು ಎರಡನೆಯ ಪಟೇಲ್ ಅಥವಾ ಎರಡನೆಯ ಶಾಸ್ತ್ರಿ ಅಥವಾ ಎರಡನೆಯ ಶಿವಾಜಿ ಅಂತ ಹೇಳುವುದರ ಅರ್ಥ ಅದೇ ಶಿವಾಜಿ ಇಲ್ಲಿ ಬಂದಿದ್ದಾನೆ ಅಂತ ಅರ್ಥ ಅಲ್ಲ, ಅದೇ ಪಟೇಲ್ ಈಗ ನಿಂತಿದ್ದಾನೆ ಅಂತ ಅರ್ಥ ಅಲ್ಲ. ಅವನದ್ದೇ ಛಾಪು, ಅವನದ್ದೇ ಗುಣಗಳ ಸಾಮ್ಯ ಈತನಲ್ಲಿದೆ ಅನ್ನುವ ಕಾರಣಕ್ಕಾಗಿ ಕೆಲವೊಮ್ಮೆ ಆ ವ್ಯಕ್ತಿಯೇ ಬಂದಿದ್ದಾನೆ ಅನ್ನುವ ರೀತಿಯಲ್ಲಿ ಹೇಳುತ್ತಾರೆ. ಹಾಗೆ ಭಿನ್ನಾಂಶದ ದೃಷ್ಟಿಯಲ್ಲಿ ಜಗತ್ತು ನನ್ನ ಪ್ರಭಾವಕ್ಕೆ ಒಳಗಾಗಿ ಅನೇಕ ಕಾರ್ಯಗಳನ್ನು ಮಾಡುತ್ತೆ. ನಾನು ಮನಸ್ಸು ಮತ್ತು ಪಂಚ ಜ್ಞಾನೇಂದ್ರಿಯಗಳೇನಿದೆ ಇದರಿಂದ ಕೂಡಿದ ಜೀವವನ್ನ ಮರದ ಪರಿಚಯ ಮಾಡಿಕೊಟ್ರು, ದೇವರ ಪರಿಚಯ ಮಾಡಿಕೊಟ್ರು, ಹೋಗಬೇಕಾದ ಗುರಿಯನ್ನು ಹೇಳಿದ್ರು. ಹೋಗಬೇಕಾದವನ ಬಗ್ಗೆ ಹೇಳಬೇಕಲ್ಲ. ಹೋಗುವ ಈ ಜೀವ, ಅವನಿಗೆ ಮನಸ್ಸು ಅಂತ ಒಂದಿದೆ, ಐದು ಇಂದ್ರಿಯಗಳಿವೆ. ಜೀವ ಅದರ ಜೊತೆಗೆ ಸೇರಿಕೊಂಡು ಪರಮಾತ್ಮ ಗಾಳಿಯಲ್ಲಿ ಗಂಧ ಕೊಂಡು ಹೋಗುವ ಹಾಗೆ ಪ್ರಾಣನೊಂದಿಗೆ ಪರಮಾತ್ಮ ಈ ಎಲ್ಲ ಇಂದ್ರಿಯಗಳನ್ನು ಮನಃಷ್ಠಾನೀಂದ್ರಿಯಾಣಿ ಪ್ರಕೃತಿ ಸ್ಥಾನಿ ಕರ್ಷತಿ ಶರೀರಂ ಯದ ಅವಾಪ್ನೋತಿ ಯಚ್ಚಾಪಿ ಉತ್ಕ್ರಾಮತಿ ಈಶ್ವರಃ. ಒಳಗಿನಿಂದ ಪ್ರಾಣ ಎದ್ದಾಗ ಪರಮಾತ್ಮನದರ ಜೊತೆಗೆ ಹೇಳ್ತಾನೆ. ಅದು ಎರಡೂ ಅರ್ಥ ರೀತಿಯಲ್ಲಿ ಬರುತ್ತೆ. ಯಾವಾಗ ಪರಮಾತ್ಮ ಹೇಳ್ತಾನೋ ಆಗ ಪ್ರಾಣನು ಎದ್ದು ನಿಲ್ತಾನೆ. ಹೀಗೆ ಉತ್ಕ್ರಾಮತಿ, ಅದು ಉತ್ಕ್ರಾಂತಿಯ ಗತಿಗೆ ಹೋಗುವುದಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡಿಕೊಂಡಿರುತ್ತೆ. ಎಲ್ಲಿಗೆ ಹೋದರೆ ಮತ್ತೆ ಮರಳಿ ಬರ್ಲಿಕ್ಕಿಲ್ವೋ ಅಂಥ ಕಡೆಗೆ ಹೊರಟು ನಿಲ್ಲುವಾಗ ಯಾವೆಲ್ಲ ಇಂದ್ರಿಯಗಳನ್ನು ಕರ್ಕೊಂಡು ಹೋಗ್ತಾನೆ. ಶ್ರೋತ್ರಂ ಚಕ್ಷು ಸ್ಪರ್ಶನಂಚ ರಸನಂ ಘ್ರಾಣಮೇವಚ ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ. ಸರಿ, ಅದು ಹೊರಡುವ ಕಾಲಕ್ಕೆ ಪ್ರಾಣ ಪರಮಾತ್ಮನ ಜೊತೆಗೆ ಈ ಎಲ್ಲವನ್ನು ಎಳ್ಕೊಂಡು ಹೋಗ್ತಾನೆ ಅಂತ. ಇರುವ ಕಾಲಕ್ಕೆ ಅಲ್ಲಿ ಯಾರು ನೋಡ್ಕೊಳ್ಳೋದು? ಅಲ್ಲೂ ಭಗವಂತನೇ, ಅಲ್ಲೂ ಪ್ರಾಣನೇ ಇದ್ದಾನೆ. ಎಲ್ಲ ಇಂದ್ರಿಯಗಳ ವಿಷಯ ಪದಾರ್ಥಗಳನ್ನು ನೋಡುವ ರೂಪದ ಶಕ್ತಿಯನ್ನ ಕಣ್ಣಿಗೆ ಇಟ್ಟಿದ್ದಾನೆ, ಅಂದ್ರೆ ರೂಪವನ್ನು ಗ್ರಹಿಸುವ ಶಕ್ತಿ ಕಣ್ಣಿಗಿಟ್ಟಿದ್ದಾನೆ, ಸದ್ದಿನ ಗ್ರಹಿಸುವ ಶಕ್ತಿ ಕಿವಿಗಿಟ್ಟಿದ್ದಾನೆ, ರುಚಿಯನ್ನು ಗ್ರಹಿಸುವ ಶಕ್ತಿ ನಾಲಿಗೆಗಿಟ್ಟಿದ್ದಾನೆ, ಮುಟ್ಟುವ ಸ್ಪರ್ಶಿಸುವ ಸುಖದ ಅನುಭವವನ್ನು ಚರ್ಮದಲ್ಲಿಟ್ಟಿದ್ದಾನೆ, ಒಳ್ಳೆಯ ಪರಿಮಳವನ್ನು ಗ್ರಹಿಸುವ ಶಕ್ತಿ ಮೂಗಿಗಿಟ್ಟಿದ್ದಾನೆ. ಹೀಗೆ ಎಲ್ಲ ಇಂದ್ರಿಯಗಳು ಕೂಡ ತನ್ನ ವಿಷಯ ಪದಾರ್ಥಗಳಿಗೆ ಪರಮಾತ್ಮನ ಸಹಕಾರದಿಂದ ಪ್ರಯತ್ನಿಸ್ತಾ ನಮಗೆ ಸುಖ ಭೋಗಗಳನ್ನು ಒದಗಿಸ್ತಾ ಇರುತ್ತೆ. ಇದು ಅವನದ್ದೇ ಕಾರ್ಯ. ನಮಗೆ ಭಾವನೆಗಳು ಹಿಡಿದು, ಕ್ರಿಯೆಗಳಿಂದ ಹಿಡಿದು ನಮ್ಮ ಎಲ್ಲ ಒಳಗಿನ ಚಟುವಟಿಕೆಗೆ ಕಾರಣನಾದವನು ಅದರ ಒಳಗೆ ನಿಂತು ಅವನೇ ಈ ಎಲ್ಲ ಜಗತ್ತನ್ನ ನಿಯಮಿಸ್ತಾ ಇದ್ದಾನೆ ಅಂತ ಹೇಳಿ ಹೀಗೆಲ್ಲ ಹೇಳಿದ್ರಲ್ಲೋ, ಇದು ನಿಮ್ಗೆ ಹೇಗೆ ಗೊತ್ತಾಯಿತು ಅನ್ನೋದಕ್ಕೆ ಹೇಳಿದ್ರು, ಇದು ಒಂದು ಪರಮಾತ್ಮನೇ ಹೇಳಬೇಕು. ಡೆಮೋ ಒಂದು ವಸ್ತುವನ್ನ ನಿರ್ಮಾಣ ಮಾಡಿ ಅದು ಹೇಗೆ ಉಪಯೋಗ ಆಗುತ್ತೆ ಅಂತ ಒಬ್ಬ ಅವನೇ ಡೆಮೋ ಕೊಡಬೇಕು. ಬೇರೆಯವರು ಯಾರೂ ಕೂಡ ಆ ಕಾರ್ಯದಲ್ಲಿ ಸ್ವತಂತ್ರವಾಗಿ ತಾವು ತೊಡಗಿದವರು ಬಿಟ್ಟು ಬೇರೆಯವರ ಹತ್ರ ಆ ವಸ್ತುವಿನ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿದ್ರೆ ಅವ್ರು ಕಂಗಾಲಾಗ್ತಾರೆ. ಕೆಲವು ವಿಷಯಗಳನ್ನು ನೋಡಿ ನೋಡಿ ಅಭ್ಯಾಸ ಆಗಿ ಹೇಳ್ಬಹುದು. ಅದರಿಂದಾಗಿ ಗುರುಗಳ ಹತ್ರ ನಾವು ಕೇಳುವುದು. ದೇವರೇ ಎಲ್ಲ ಕಾಲದಲ್ಲಿ ಹೇಳಲಿಕ್ಕಾಗುದಿಲ್ಲ ಅಲ್ಲ ಅಂದ್ರೆ ದೇವರನ್ನ ಚೆನ್ನಾಗಿ ಕಂಡು ದೇವರ ಉಪಾಸನೆಯನ್ನು ಶಾಸ್ತ್ರಗಳ ಮೂಲಕ ತಿಳಿದು ಅವರ ಅನುಭವಕ್ಕೆ ಅನುಷ್ಠಾನಕ್ಕೆ ಎಷ್ಟು ತಂದುಕೊಳ್ಳಿಕ್ಕೆ ಸಾಧ್ಯ ಆಗಿದೆಯೋ ಅದನ್ನ ಅವ್ರ ಹತ್ರ ಕೇಳುವುದು ಸಾಧ್ಯ ಆಗುತ್ತೆ. ಹಾಗೆ ಆ ಪ್ರಾಡಕ್ಟನ್ನು ಸೃಷ್ಟಿ ಮಾಡಿದಂತಹ ಒಬ್ಬ ಕಾರ್ಯಕರ್ತ ಅದನ್ನು ಮುಂದೆ ತನ್ನ ಉಳಿದ ಎಲ್ಲ ಕಾರ್ಯಕರ್ತರಿಗೂ ತಿಳಿಸಿ ಅವರ ಮೂಲಕ ಆ ಯಂತ್ರವನ್ನ ಅಥವಾ ಆ ಪ್ರಾಡಕ್ಟನ್ನು ಎಲ್ಲರಿಗೂ ಮುಟ್ಟಿಸುವುದಕ್ಕೆ ಹೇಗೆ ಪ್ರೇರಕನಾಗಿ ನಿಲ್ತಾನೋ, ಪ್ರೇರಣಾ ಶಕ್ತಿಯಾಗಿ ನಿಲ್ತಾನೋ, ಹಾಗೆ ಭಗವಂತ ಎಲ್ಲ ಋಷಿಮುನಿಗಳ ಮೂಲಕ ಅದಕ್ಕೊಂದು ಮ್ಯಾನ್ಯುವಲ್ ಬರೆದಿರ್ತಾರೆ. ಯಾಕಂದ್ರೆ ಎಲ್ಲ ಸಂದರ್ಭದಲ್ಲೂ ಎಲ್ಲರಿಗೂ ಇವನೇ ಟ್ರೈನ್ ಮಾಡ್ಲಿಕ್ಕೆ ಆಗುದಿಲ್ಲ. ಆಗ ಮ್ಯಾನ್ಯುವಲ್ ಅನ್ನು ಓದ್ಕೊಂಡು ಅದನ್ನು ಹೇಳಿ ಅಂತ ಹೇಳುವ ಹಾಗೆ ಭಗವಂತ ಈ ಜಗತ್ತನ್ನು ಸೃಷ್ಟಿಸಿ ಈ ಜೀವ ಪಿಂಡಾಂಡದ ಒಳಗೆ ಇಡೀ ಈ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳನ್ನು ಸೇರಿಸಿ ಅದನ್ನು ಬಳಸಿಕೊಳ್ಳುವ ವಿಧಾನ ಹೇಗೆ, ಯಾವ ಸಿಮ್ ಹಾಕಿದಾಗ ಯಾವ ಫೋನ್ ಹೇಗೆ ಯೂಸ್ ಆಗುತ್ತೆ ಅಂತ ತಿಳಿಸುವುದಕ್ಕಾಗುವ ಒಂದು ಮ್ಯಾನ್ಯುವಲ್ ಕಾರ್ಡ್ ಇದ್ದ ಹಾಗೆ ಈ ಭಗವದ್ಗೀತೆ, ಪುರಾಣಗಳು, ಭಾರತಾದಿಗಳು, ಚತುರ್ವೇದಗಳು ಇತ್ಯಾದಿಗಳೆಲ್ಲವೂ ಕೂಡ ಈ ಜಗತ್ತಿನ ಬಗ್ಗೆ ಮತ್ತು ಪರಮಾತ್ಮನ ನಡುವೆ ಇರುವ ಸಂಬಂಧ, ಅದರ ನಡುವೆ ತಾನು ಹೊರಡಬೇಕು ಅಂತ ಯೋಚಿಸುವ ಜೀವದ ಅನುಬಂಧ, ಇದೆಲ್ಲವನ್ನು ಅರ್ಥೈಸಿಕೊಳ್ಳುವುದಕ್ಕೋಸ್ಕರ ಮ್ಯಾನುವಲ್ ಇಟ್ಟರು. ಆ ಮ್ಯಾನುವಲ್ ಅನ್ನು ಓದ್ಕೊಂಡೇ, ಪರಿಚಯ ಪತ್ರವನ್ನು ಓದಿಕೊಂಡೇ ಸಾಧಕನಾದವನು ತಾನೂ ಅದರಿಂದ ಸಾಧಿಸಿ ಉಳಿದವರಿಗೂ ಅದನ್ನು ತಿಳಿಸುವಂತಹ ವಿಶೇಷ ಯೋಜನೆಯನ್ನು ಭಗವಂತ ಹಾಕಿ ಕೊಟ್ಟಿದ್ದಾನೆ. ಅದರಿಂದಾಗಿ ತಿಳ್ಕೊಳ್ಳಿಕ್ಕಾಗುವುದಿಲ್ಲ ಅನ್ನೋ ದುಃಖ ಯಾರಿಗೂ ಬೇಕಾಗಿಲ್ಲ. ಕೊನೆಗೆ ಆಯಿತು, ಇಷ್ಟೆಲ್ಲ ತಿಳ್ಕೊಳ್ಳಿಕ್ಕೆ ಬೇಕಾದದ್ದು ಸಿಕ್ಕಿತು. ಏನು ತಿಳ್ಕೊಳ್ಬೇಕು? ಪ್ರಧಾನವಾಗಿ ತಿಳ್ಕೊಳ್ಬೇಕಾದ ಸಾರಭೂತವಾದ ಅಂಶ ಏನು? ತಿಳಿಲಿಕ್ಕೆ ಅಂತ ಹೋದರೆ ಪ್ರಪಂಚದ ಎಲ್ಲ ದಿಕ್ಕುಗಳಲ್ಲೂ ಅನೇಕ ಸತ್ಯಗಳು ಅಡಗಿ ನಿಂತಿವೆ. ಅದಕ್ಕೆ ಕೃಷ್ಣ ಸಂಗ್ರಹ ಮಾಡಿ ಹೇಳಿದ, ಎರಡು ರೀತಿಯ ಪುರುಷರಿದ್ದಾರೆ, ನಾಶ ಹೊಂದುವ ಪುರುಷರು, ನಾಶ ಹೊಂದದ ಪುರುಷರು ಅಂತ. ನಾಶ ಹೊಂದುವುದು ಅಂತಂದ್ರೆ ಶಾರೀರಿಕವಾಗಿ ನಾಶ ಇದೆ ಹೊರತು ಜೈವಿಕವಾಗಿ ಜೀವದ ದೃಷ್ಟಿಯಿಂದ ಸೋಲನ್ನುವುದು ಯಾವತ್ತು ನಷ್ಟವಾಗುವಂಥದ್ದಲ್ಲ ಅಂತ ಹಿಂದೆ ಹೇಳಿದ್ದ. ಹಾಗಾಗಿ ಎರಡು ತರದ ಪುರುಷರಿದ್ದಾರೆ, ಕ್ಷರ ಮತ್ತು ಅಕ್ಷರ ಅಂತ. ಅದರಲ್ಲಿ ಸಮಸ್ತ ಜೀವಜಾತಗಳು, ಚತುರ್ಮುಖನಿಂದ ಹಿಡಿದು ಉಳಿದ ಎಲ್ಲಾ ಜೀವಜಾತಗಳು ಕೂಡ ಅವರಿಗೆ ದೇಹದಿಂದ ಯಾವುದೇ ಬಾಧೆ ಆಗದೇ ಇದ್ರೂ ಅದು ಅವರಿಗೆ ಪ್ರಾಕೃತಿಕವಾದ ಒಂದು ಕೋಟಾಗಿ, ಕವರಾಗಿ ನಿಂತಿರುತ್ತೆ. ಅದನ್ನಾಗಿ ಅವರು ಕೂಡ ಕ್ಷರ ಪುರುಷರು ಅಂತಾನೆ ಅನ್ನಿಸಿಕೊಳ್ತಾರೆ. ಬಿಟ್ಟರೆ ಇನ್ನೊಬ್ಬಳು ಅಕ್ಷರ ಪುರುಷ. ಇದು ಗೊತ್ತಿಲ್ಲದೆ ಕೆಲವರೆಲ್ಲ ಅಕ್ಷರ ಅಂತಂದ್ರೆ ಇನ್ನೊಬ್ಬ, ಅವನು ಪರಬ್ರಹ್ಮ, ಇವನು ಅಪರಬ್ರಹ್ಮ ಅಂತ ಎಲ್ಲ ಚಿಂತನೆ ಮಾಡಿ ಒಂದು ಹೆಣ್ಣು ಅನ್ನುವುದೇ ಆ ಸಿದ್ಧಾಂತದಲ್ಲಿ ಇಲ್ಲ ಅನ್ನುವಂತಹ ಚಿಂತನೆ ಇವತ್ತಿಗೆ ಹೊಸದಾಗಿ ಬೆಳೀತಾ ನಿಂತಿದೆ. ತುಂಬಾ ಒಳ್ಳೆ ಅಂಶಗಳಿವೆ ತಿಳ್ಕೊಳ್ಬೇಕಾದದ್ದು. ಆದ್ರೆ ತಾವೇನೋ ಒಂದು ಎಲ್ಲರಿಗಿಂತ ಬೇರೆಯಾಗಿ ನಿಲ್ಲಬೇಕು, ಎಲ್ಲರಿಗಿಂತ ಹೊಸತನ್ನ ಹೇಳಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿರುವ ಸ್ತ್ರೀ ಅನ್ನುವ ಪಾತ್ರವನ್ನೇ ಕಿತ್ತು ಅಕ್ಷರ ಬ್ರಹ್ಮ ಅಂತ ಬೇರೆ, ಪರ ಬ್ರಹ್ಮ ಅಂತ ಬೇರೆ ಅಂತ ಅನ್ನುವ ಒಂದು ಯೋಚನೆ ಇವತ್ತಿಗೆ ಹುಟ್ಟಿ ಬರ್ತಾ ಇದೆ. ಆದರೆ ಸ್ವಲ್ಪ ತಲೆ ಖರ್ಚು ಮಾಡಿದರೆ ಹಿಂದೆ 12ನೇ ಅಧ್ಯಾಯದಲ್ಲಿ ಅಕ್ಷರದ ಉಪಾಸನೆ ಅಂತಂದ್ರೆ ಅದು ಪರಮಾತ್ಮನದ್ದೇ ಉಪಾಸನೆಯ ಬಗ್ಗೆ ಮಾತನಾಡಿದ್ದು ಹೊರತು ಬೇರೆ ಅಲ್ಲ ಅಂತ ಹೇಳುವವರಿಗೆ ಅಲ್ಲೊಂದು ಉತ್ತರ ಸಿಗುತ್ತೆ. ಅಕ್ಷರ ಬ್ರಹ್ಮ ಅಂದ್ರೆ ಅಲ್ಲಿ ಅವ್ಯಕ್ತ ತತ್ವದ ಬಗ್ಗೆ ಹೇಳಿದ್ದು. ಅವ್ಯಕ್ತಾಹಿ ಗತಿರ್ ದುಃಖಂ, ಅವ್ಯಕ್ತದ ಗತಿ ಅತ್ಯಂತ ದುಃಖಕ್ಕೆ ಕಾರಣ ಅಂತ ಹೇಳಿದ್ದು. ಸಂಪತ್ತಿನ ಬೆನ್ನ ಹಿಂದೆ ಬಿದ್ದರೆ, ಸಿದ್ಧಿಯ ಬೆನ್ನ ಹಿಂದೆ ಬಿದ್ದರೆ ಯಾವತ್ತೂ ಕೂಡ ಅದು ಅಪಾಯಕ್ಕೆ ಕಾರಣ ಆಗುತ್ತೆ ಹೊರತು ಸಿದ್ಧಿ ಭಗವಂತನ ಕಡೆಗೆ ನಾವು ಸಾಗಿದಾಗ ತಾನಾಗಿ ಒಲಿದು ಬರುವ ಸಂಗತಿ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟು ಎರಡು ತರದ ಅಕ್ಷರಗಳಿವೆ. ಒಂದು ಕ್ಷರ ಹೊಂದುವ, ಇನ್ನೊಂದು ಅಕ್ಷರ. ಅಕ್ಷರ ಅಂದ್ರೆ ಅವಳು ನಿತ್ಯ ಮುಕ್ತಳಾದಂಥ ಲಕ್ಷ್ಮಿ, ಅಕ್ಷರ ಬ್ರಹ್ಮಳು. ಬ್ರಹ್ಮ ಅನ್ನುವ ಶಬ್ದ ಅದು ವ್ಯಕ್ತಿವಾಚಕ ಅಲ್ಲ, ವಿಷಯ ನಿಷ್ಠವಾಗಿ ಆ ಶಬ್ದ ಅನ್ನೋದು ಅರ್ಥ ಕೂಡಿದರೆ ಎಲ್ಲಿ ಬೇಕಾದರೂ ಬರ್ಬೋದು. ಬ್ರಹ್ಮ ಅನ್ನೋದು ಜೀವನಿಗೂ ಒಂದು ಅಂಶದಲ್ಲಿ ಆ ಹೆಸರಿದೆ. ಯಾಕೆ ಜೀವನಿಗೆ ಬ್ರಹ್ಮ ಅಂತ ಕರೀತಾರೆ ಅಂತಂದ್ರೆ ಇವನು ಕೂಡ ಪರಿಪೂರ್ಣವಾಗಿ ಬೆಳೆದು ನಿಲ್ಲುವ ಸಾಮರ್ಥ್ಯ ಇದೆ. ಅದರಿಂದಾಗಿ ಇವನು ಈ ಜಡಕ್ಕಿಂತ ಬೃಹತ್, ಜಡಕ್ಕಿಂತ ಹೆಚ್ಚಿನವನು. ಜಡಕ್ಕೆ ತನಗೇನಾಗ್ತಾ ಇದೆ ಅಂತ ಗೊತ್ತಿಲ್ಲ, ಅದಕ್ಕೆ ಸುಖ ಇಲ್ಲ, ದುಃಖ ಇಲ್ಲ, ಭಾವನೆ ಇಲ್ಲ, ಯೋಚನೆ ಇಲ್ಲ, ಬೆಳೆಯುವುದಿಲ್ಲ, ಏನೂ ಇಲ್ಲ. ಇನ್ನೊಬ್ಬರ ಚಟುವಟಿಕೆಗೆ ಅನುಗುಣವಾಗಿ ಅದರಲ್ಲೊಂದು ಚಟುವಟಿಕೆ ಹಾಕತ್ತೆ ಹೊರತು ಅದಕ್ಕೆ ಅಸ್ತಿತ್ವದ ಕಲ್ಪನೆ ಇಲ್ಲ. ಅದರಿಂದಾಗಿ ಅದಕ್ಕಿಂತ ಬ್ರಹ್ಮ ಬೃಹತ್ತಾದವನು ಜೀವ, ಆದ್ರಿಂದಾಗಿ ಅವನನ್ನೂ ಬ್ರಹ್ಮ ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ಎರಡು ಪುರುಷರನ್ನ ಮಾತನಾಡಿದ್ದು ಕ್ಷರವೆನಿಸಿದಂತಹ ಸಮಸ್ತ ದೇಹವನ್ನು ಕಳಚಿಕೊಳ್ಳುವ ಜೀವಜಾತ, ಯಾವತ್ತೂ ದೇಹವನ್ನು ಕಳಚಿಕೊಳ್ಳದೆ ಈ ಜಗತ್ತಿನಲ್ಲಿ ಬಲೆಯನ್ನು ಹೆಣೆದು ಈ ಶರೀರಗಳನ್ನು ಕೊಡುವಂತಹ ಅಕ್ಷರ ಮಾತೆ. ಈ ಎರಡರ ನಂತರ ಏನು ಅಂತಂದ್ರೆ ಇದೆರಡನ್ನ ಉತ್ತಮ ಪುರುಷ ಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ. ಇದಕ್ಕೆ ಯಾರೂ ಕೂಡ ಬೇರೆ ಅರ್ಥ ಮಾಡ್ಲಿಕ್ಕಾಗುದಿಲ್ಲ. ಎಲ್ಲ ಹೇಳಿ ಇದು ಮತ್ತೆ ಕಲ್ಪಿತ ಅಥವಾ ಇದು ಕೇವಲ ಒಂದು ಕಾಲ್ಪನಿಕ ಅಂತಂದ್ರೆ ಇದಕ್ಕಿಂತ ಮೂರ್ಖರವಾದ ಮತ್ತೊಂದಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಸಾರಭೂತವಾದ ಸಂಗತಿ ಅಂತ ಹೇಳಿ ಈ ಮಾತನ್ನು ಹೇಳುವಾಗ ಮತ್ತು ನಮ್ಮ ಅಂತರಂಗಕ್ಕೆ ಸತ್ಯವನ್ನು ಹೇಳದೆ ಕೇವಲ ಲೇಪ ಹೊದಿಸಿದ ಬಂಗಾರದ ಕೋಟು ಮಾಡಿದಂತಹ ಗಟ್ಟಿಯನ್ನು ಕೊಟ್ಟರೆ ಅವನನ್ನು ನಂಬುವುದು ಹೇಗೆ? ಅದರಿಂದಾಗಿ ಎಲ್ಲಿ ಅತ್ಯಂತ ಸಾರವತ್ತಾದ ಸಂಗತಿ ಹೇಳ್ತೇನೆ ಅಂತ ಹೇಳಿದ್ದಾನೋ ಅಲ್ಲಿ ಈ ಮಾತನ್ನು ಹೇಳುವುದು. ಆದ್ರಿಂದ ಮತ್ತೆ ಹೇಳುವ ಪ್ರಸಂಗ, ಕೇಳುವ ವ್ಯಕ್ತಿ, ಹೇಳುವ ವ್ಯಕ್ತಿಯಲ್ಲಿರುವ ನಿಷ್ಠೆ, ಇದೆಲ್ಲವೂ ಕೂಡ ಪೂರಕವಾದದ್ದು ಹೊರತು ಇದು ತಮಾಷೆಗೆ ಹೇಳಿದ ಮಾತಲ್ವೇ ಅಲ್ಲ. ಅದರಿಂದಾಗಿ ಈ ಮಾತನ್ನು ಗಂಭೀರವಾಗಿ ಸ್ವೀಕರಿಸಿದರೆ ಅದು ಕ್ಷರ ಸರ್ವಾಣಿ ಭೂತಾನಿ, ಮತ್ತೆ ಅದರಲ್ಲಿ ವಿಭಾಗಗಳಿವೆ. ಜೀವಜಾತಗಳು ಪರಸ್ಪರ ಒಂದಕ್ಕೊಂದು ಭಿನ್ನ, ಜಡಕ್ಕಿಂತ ಜೀವ ಭಿನ್ನ, ಜೀವ ಮತ್ತು ಜಡಕ್ಕಿಂತ ಪರಮಾತ್ಮ ಭಿನ್ನ. ಜೀವ ಜೀವಗಳಲ್ಲಿ ಭೇದ ಇದೆ, ಜಡ ಜಡಗಳಲ್ಲಿ ಭೇದ ಇದೆ, ಜೀವ ಜಡಗಳಲ್ಲಿ ಭೇದ ಇದೆ, ಜೀವ ಮತ್ತು ಜಡಗಳಿಗೆ ಪರಮಾತ್ಮನಿಂದಲೂ ಭೇದ ಇದೆ ಅನ್ನುವ ಈ ಐದು ವಿಚಿತ್ರವಾದ ಭೇದ ಅಂದ್ರೆ ಮತ್ತೆ ನಮಗೆ ತಪ್ಪು ಕಲ್ಪನೆ ಬರುವಂಥದ್ದು. ಭೇದ ಅಂದ್ರೆ ಇಲ್ಲಿ ಹೇಳ್ತಾ ಇರೋದು ಮಾನಸಿಕವಾದ ಒಬ್ರಿಗೊಬ್ರಿಗೆ ಆಗುದಿಲ್ಲ ಅನ್ನುವ ಭೇದ ಅಲ್ಲ, ಬೇರೆ ಅನ್ನುವ ಅರ್ಥದಲ್ಲಿ ಹೇಳ್ತಾ ಇರೋದು. ಅದರ ಗುಣ ಇದರಲ್ಲಿಲ್ಲ, ಅದರ ಎಕ್ಸ್ಕ್ಲೂಸಿವ್ನೆಸ್ ಅದರಲ್ಲೇ ಇದೆ, ಇದರ ಎಕ್ಸ್ಕ್ಲೂಸಿವ್ನೆಸ್ ಇದರಲ್ಲೇ ಇದೆ. ಈ ಅಂಶದಲ್ಲಿ ಭೇದ ಅಂತ ಅನ್ನುವ ಶಬ್ದ ಬಳಸಿದ್ದು ಹೊರತು ಭೇದ ಅನ್ನೋದು ಯಾವತ್ತೂ ಕೂಡ ನಾವು ಸಮಾಜದಲ್ಲಿ ಭಿನ್ನಾಭಿಪ್ರಾಯ ಅನ್ನುವ ಅರ್ಥದಲ್ಲಿ ನಾವು ಏನು ಬಳಸ್ತೇವೆ ಆ ಅರ್ಥದಲ್ಲಿ ಈ ಶಬ್ದಗಳನ್ನು ಇಲ್ಲಿ ಬಳಸಿಲ್ಲ. ಹಾಗಾಗಿ ಈ ಎರಡು ಥರದ ವ್ಯಕ್ತಿಗಳಲ್ಲಿ ಶರೀರವನ್ನು ಕಳೆದುಕೊಳ್ಳುವ ಮಂದಿ, ಶರೀರವನ್ನು ಕಳೆದುಕೊಳ್ಳದ ಒಬ್ಬಾಕೆ ಇದ್ದಾಳೆ. ಅದಕ್ಕೆ ಅದನ್ನು ಏಕವಚನದಲ್ಲಿ ಹೇಳಿದ್ದು. ಅವಳು ಕೂಟಸ್ಥ, ಆಕಾಶದಂತೆ ಯಾವತ್ತೂ ಕೂಡ ವಿಕಾರಕ್ಕೆ ಒಳಗಾಗುವಳಲ್ಲ, ಪರಮಾತ್ಮನಲ್ಲಿ ಅನನ್ಯವಾಗಿ ಮನಸ್ಸಿಟ್ಟು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಸತ್ವರಜಸ್ತಮಸ್ಸು ಅನ್ನೋ ಗುಣಗಳ ಬಲೆಯನ್ನು ಹೆಣೆದು ಸಹಕರಿಸುವವಳಾದ್ರಿಂದಾಗಿ ಅವಳ ಬಗ್ಗೆಯೂ ಕೂಡ ನಾವು, ಅಂದರೆ ಅದು 12ನೇ ಅಧ್ಯಾಯ ಪೂರ್ತಿ ಕವರಾದ ಹಾಗಾಯಿತು. ಕೊನೆಗೆ ಉತ್ತಮ ಪುರುಷಸ್ತು ಮತ್ತೆ ಬಾಯ್ಬಿಟ್ಟು ಹೇಳಿದ್ರು ಅನ್ಯಃ, ಈ ಹಿಂದೆ ಹೇಳಿದ ಎರಡೂ ಕ್ಯಾಟಗರಿಗಳಿಗೆ ಸೇರದೇ ಇರುವಂತಹ ಒಂದು ಅದ್ಭುತವಾದ ತತ್ವವಾಗಿ ಪುರುಷೋತ್ತಮ ಅಂತವನನ್ನ ವೇದೇಚ ಲೋಕೇ ವೇದೇಚ ಪ್ರಥಿತಃ. ಇದು ಕೇವಲ ಯಾರೋ ಒಬ್ಬರು ಅವರವರಿಗೆ ಸಂತೋಷ ಆಯಿತು ಅಂತ ಹೇಳಿದ್ದಲ್ಲ, ವೇದಗಳಲ್ಲಿಯೂ ಇದನ್ನೇ ಹೇಳಿದ್ದು, ಪುರಾಣಗಳಲ್ಲೂ ಇದನ್ನೇ ಹೇಳಿದ್ದು, ಪೌರುಷೇಯ ಅಪೌರುಷೇಯ ಎಲ್ಲ ಲೋಕದ ಮಾತುಗಳಲ್ಲಿಯೂ ಕೂಡ ಪರಮಪುರುಷೋತ್ತಮನಾದವನು. ಅದಕ್ಕೆ ಮತ್ತೆ ಶರ ಬರೆಯುವುದಲ್ಲ, ಅದಕ್ಕೆ ಮತ್ತೆ ನಮ್ಮದೇ ನಿರ್ಧಾರ ಅಂತ ಹೇಳಿ ಅಲ್ಲಿ ಹೇಳಿದ ಯಾವ ಮಾತುಗಳಿಗೂ ಬೆಲೆ ಇಲ್ಲ ಅಂತ ಅದನ್ನು ಕಿತ್ತೆಸೆಯುವ ರೀತಿಯಲ್ಲಿ ನಾವು ಹೊರಗೆ ಹಾಕಲಿಕ್ಕೆ ನಮ್ಗೆ ಯಾವ ಹಕ್ಕು ಇಲ್ಲ. ಅದರಿಂದ ಅಲ್ಲಿ ಇದ್ದ ಸಂಗತಿಯನ್ನು ಹೇಳುವಾಗ ಈ ಎರಡನ್ನ ಹೊಂದಿಸಿ ಜಗತ್ತಿನ ಎಲ್ಲ ಅರಿವು ಇದೆ, ಇದನ್ನು ಅರ್ಥ ಮಾಡಿಕೊಂಡ್ರೆ ಅವನು ಬಹಳ ಬೇಗ ಬೆಳಿತಾನೆ. ಅದನ್ನು ಎರಡು ಅಂತ ನಾನು ಯಾಕೆ ಹೇಳಿದೆ ಅಂದರೆ ಅದರಲ್ಲಿ ಒಂದು ಅಸ್ವತಂತ್ರ, ಇನ್ನೊಂದು ಸ್ವತಂತ್ರ ಅಂತ. ತನ್ನಲ್ಲಿ ತಾನು ಇರುವಂತಹದ್ದು ಸ್ವತಂತ್ರ ತತ್ವ, ತಾನು ಯಾವುದೋ ಒಂದು ರೀತಿಯಿಂದ ಇನ್ನೊಬ್ಬನನ್ನು ಆಶ್ರಯಿಸುವುದು ಅಸ್ವತಂತ್ರ ತತ್ವ. ಈ ಎರಡು ತತ್ವಗಳ ವಿಶೇಷವಾದ ಅನುಷ್ಠಾನವನ್ನು ಮಾಡಲಿಕ್ಕೆ ಬೇಕಾದ ಜ್ಞಾನವನ್ನು ಈ ಅಧ್ಯಾಯ ನಮಗೆ ಕೊಡ್ತಾ ಹೋಗುತ್ತೆ. ಹಾಗಾಗಿ ಕೊನೆಗೊಂದು ಸಾರವನ್ನು ಹೇಳ್ತಾರೆ, ಯೋಮಾಂ ಏವಂ ಅಸಮ್ಮೂಢ. ಯಾರು ಇಲ್ಲಿ ಹೇಳಿದ ಈ ಹಿಂದಿನ 18 ಶ್ಲೋಕಗಳನ್ನು ಶ್ರದ್ಧೆಯಿಂದ ಅನುಸಂಧಾನ ಮಾಡ್ತಾನೋ ಅವನು ಜಗತ್ತಿನ ಎಲ್ಲ ಸತ್ಯಗಳನ್ನು ಏಕಕಾಲದಲ್ಲಿ ಅರಿಯುವುದಕ್ಕೆ, ಇದಕ್ಕೆ ಇಷ್ಟು ಮಹತ್ವ ಬಂದದ್ದು, ಏಕಕಾಲದಲ್ಲಿ ಎಲ್ಲ ತತ್ವಗಳಿಗೂ ತೃಪ್ತಿಯಾಗುವಂತೆ ವಿದ್ಯೆಯ ಭರವಸೆಯಿಂದ ಅವರನ್ನು ಎಚ್ಚರಿಸಬಹುದು. ಆದ್ದರಿಂದಾಗಿ ಎಲ್ಲ ರೀತಿಯಿಂದಲೂ ಭಗವಂತನನ್ನು ಪೂಜಿಸಿದವ ಭಗವಂತನಿಗೆ ಅತ್ಯಂತ ಹತ್ತಿರದವನಾಗ್ತಾನೆ ಅನ್ನುವುದನ್ನು ಈ ಅಶ್ವತ್ಥ ವೃಕ್ಷದ ಪರಿಚಯವನ್ನು ಕೊಟ್ಟು ಅದರ ಸುತ್ತ ಇರುವ ಎಲ್ಲ ಟೊಂಗೆ ಟಿಸಲುಗಳನ್ನೂ ಪರಿಚಯಿಸಿ ನಾವು ಅದರಿಂದ ಪಾರಾಗಬೇಕಾದ ರೀತಿ ಹೇಗೆ, ಅದಕ್ಕೆ ಯಾವ ಕತ್ತಿ ಬೇಕು, ಜ್ಞಾನ ಅನ್ನುವಂತಹ ಕತ್ತಿ ಬೇಕು. ಅಸಂಗ ಶಸ್ತ್ರೇಣ ದೃಢೇನ ಚಿತ್ವ, ತಿಳುವಳಿಕೆ ಬಂದಾಗಲೇ ಯಾವುದರ ಮೇಲೆ ಯಾವುದು ಬೇಕು ಯಾವುದು ಬೇಡ ಅಂತ ಗೊತ್ತಾಗುತ್ತೆ. ಅದರಿಂದಾಗಿ ಕೆಲವು ಕಡೆ ಜ್ಞಾನ ಅಂತ ಹೇಳಿದ ಹಾಗಿರುತ್ತೆ, ಕೆಲವು ಕಡೆ ವೈರಾಗ್ಯ ಅಂತ ಹೇಳಿದ ಹಾಗಿರುತ್ತೆ. ಯಾವುದರಲ್ಲಿ ಹೇಳಿ ಅಂತ ಹೇಳಿದರೆ ಒಂದಕ್ಕೊಂದು ಪೂರಕ. ಅದು ಜ್ಞಾನ ಬಂದ ಮೇಲೇ ವೈರಾಗ್ಯ ಬರ್ಲಿಕ್ಕೆ ಸಾಧ್ಯ. ಮತ್ತೆ ಆ ವೈರಾಗ್ಯ ಬಂದ ಮೇಲೆ, ಹೊರಗೆ ಬಂದ ಮೇಲೆ ಇನ್ನೇನೋ ಭೋಗವನ್ನು ಅನ್ವಯಿಸಿ ಹಿಂದೆ ಮಾಡಿದ ಸಂಕಲ್ಪವೇ ಮರೆತು ಹೋಗದಂತಾಗುವುದಕ್ಕೋಸ್ಕರ ಪ್ರತಿ ಕ್ಷಣವೂ ಅವನನ್ನು ಎಚ್ಚರಿಸಿಕೊಳ್ಬೇಕು, ಪ್ರತಿ ಕ್ಷಣವೂ ನಾವು ಅವನನ್ನು ನೆನೆಯಬೇಕು ಅನ್ನುವ ಸಂದೇಶವನ್ನು ಕೊಡುವುದರ ಮೂಲಕ ಈ ಅಧ್ಯಾಯ ಮುಕ್ತಾಯಗೊಂಡು ಮುಂದೆ ದೈವಿ ಮತ್ತು ಆಸುರ ಸಂಪತ್ತುಗಳ ಕುರಿತಾಗಿ ಭಗವಂತ arjuna ನ ಜೊತೆಗೆ ಮಾತಾಡ್ತಾನೆ. ಮತ್ತೆ ಆ ವಿಷಯಕ್ಕಾಗಿ ಜೊತೆ ಸೇರೋಣ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.